ನೋಡಿ, ಸಿದ್ದರಾಮಯ್ಯನವ್ರಿಗೆ ಇದ್ರ ಬಗ್ಗೆ ಏನೂ ವಿಷಯನೇ ಗೊತ್ತಿಲ್ಲ. ಅಲ್ಲಿ ವಿಧಾನಸಭಾ ಪರಿಷತ್ತಿನ ಸಹಿತ ನಾನು 2 ದಿನ ಅಟೆಂಡ್ ಮಾಡ್ತಾಯಿದ್ದೆ. ಅದು ರೇಜ್ ಮಾಡಿರ್ತಕ್ಕಂಥವ್ರು ನಮ್ಮ ಗೌರವಾನ್ವಿತ ರಾಜಣ್ಣವ್ರು ಹೇಳಿದರು. ಅವರು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ರಿಕಾರ್ಡ್ನಲ್ಲಿ ಇದೆ ಅದು. ಯಾರು ಯಾರು ಮಾಡಿದರು, ಯಾವ ಪಾರ್ಟಿಯವ್ರು ಮಾಡಿದ್ರು ಅಂತ ಹೇಳಿಲ್ಲ. ಕಾಂಗ್ರೆಸ್ನವ್ರ ಬಗ್ಗೆನೂ ಐತಿ, BJPಯವ್ರ ಬಗ್ಗೆ ಐತಿ, JDS ಲೀಡರ್ಗಳ ಬಗ್ಗೆ ಐತಿ. 48 ಮಂದಿ ಸುಮಾರು ಮಾಡಿದ್ರು ಅಂತೇಳಿ ಹೇಳಿದರು. ಈಗ ಅವರು ಹೇಳ್ತಾ ಇದ್ದಾರೆ, ನನ್ನ ಹತ್ರ ಏನೋ ಅದು ಆಧಾರ ಇಲ್ಲ, ಸಂದರ್ಭ ಬಂದಾಗ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಅದರದ್ದು ಯಾರೋ ಒಬ್ಬರನ್ನ ಗುರಿ ಇಟ್ಕೊಂಡು ಮಾಡಿದ್ದಲ್ಲ, ಯಾರೋ ಒಬ್ಬರ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದಲ್ಲ, ಸಹಜವಾಗಿ ಜನರಲ್ಲಾಗಿ ಮಾತನಾಡಿರ್ತಕ್ಕಂಥ ಸಂದರ್ಭ ಅದು. ಇವತ್ತು ಅದನ್ನು ತಕ್ಷಣ ನಮ್ಮ ಗೃಹ ಸಚಿವರು, ಅದಾದ ನಂತರ ಮುಖ್ಯಮಂತ್ರಿಗಳು ಎರಡೂ ಸದನದಲ್ಲಿ ಹೇಳಿದ್ದಾರೆ, ಯಾರೇ ಮಾಡಲಿ ಆ ರೀತಿಯಾದಂಥ ಆರೋಪ ಬಂದ ಕಾರಣ ತಕ್ಷಣ ಅದನ್ನು ನಾವು ಎಂಕ್ವೈರಿ ಮಾಡಿಸ್ತೀವಿ, ಯಾರು ಅದ್ರ ಬಗ್ಗೆ ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕಠಿಣ ಕ್ರಮ ತಗೊಂತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟರೆ ಅದ್ರ ಮೇಲೆ ಇಮ್ಮಿಡಿಯೇಟ್ಲಿ ತಕ್ಷಣ ವಿಚಾರ ಮಾಡ್ತೀವಿ ಅಂತೇಳಿ ನಮ್ಮ ಗೃಹ ಸಚಿವರು ಸಹಿತ ಹೇಳಿದ್ದಾರೆ. ಹಾಗಾಗಿ ಅದು ಯಾರೋ ಒಬ್ಬರನ್ನ ನಾವು ಗುರಿ ಇಟ್ಕೊಂಡು ಮಾತನಾಡಿರ್ತಕ್ಕಂಥದ್ದು ರಾಜಣ್ಣವರು ಹೇಳಿಲ್ಲ. ನಿನ್ನೆ ಸಹಿತ ಅವರು ಸ್ಪಷ್ಟೀಕರಣ ತುಮಕೂರಿನಿಂದ ಕೊಟ್ಟಿದ್ದಾರೆ. ಹಾಗಾಗಿ ಸಹಜವಾಗಿ ನಡೆದಿರ್ತಕ್ಕಂಥ ಮಾತಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ನಡೀತಾ ಇದೆ, ರಾಜ್ಯ ಮಟ್ಟದಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ಜನರಲ್ಲಾಗಿ ಮಾತು ಸಂದರ್ಭದಲ್ಲಿ ಬಂದಿರತಕ್ಕಂಥ ಬಿಟ್ಟರೆ ಯಾರನ್ನೋ ಗುರಿ ಇಟ್ಕೊಂಡು ಮಾತಾಡಿದ್ದಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾವು ಹೆಚ್ಚು ವಿಚಾರ ಮಾಡೋದಿಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ರೀತಿಯಲ್ಲಿ ಅದರ ಬಗ್ಗೆ ತನಿಖೆ ಆಗ್ತದೆ. ಯಾರು ತಪ್ಪಿಸಿರ್ತಾರೋ ಅವ್ರ ಮೇಲೆ ಕಠಿಣ ಕ್ರಮ ತಗೊತಾರೆ. ಮುಂದೆ ಆ ರೀತಿ ಆಗಬಾರ್ದು ಎಂಬುದೇ ಎಲ್ಲರ ಉದ್ದೇಶ ಇದೆ.
ಬಟ್ ಆರ್ ಅಶೋಕ್ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.